ಅಲ್ಲ, ಇದು ಏನು ಅಂತ ಹೇಳಿದ್ರೆ ಪಾಲಿ ಹೌಸಿನಲ್ಲಿ ನಮಗೆ ಹೂವು ಆಗುದಿಲ್ಲ.
ಹಾ,
ಆದ್ರೆ ಗಿಡಗಳಲ್ಲಿ ಎಲೆಗಳು ಇರಬೇಕು, ಗಿಡಗಳು ಹಸಿರಾಗಿರ್ಬೇಕು. ಅಂದ್ರೆ ಗಿಡವನ್ನು ನಾವು ಮಾರಾಟ ಮಾಡಬೇಕು ಅಂತ ಹೇಳಿ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ನೆಟ್ಟಂತ ಗಿಡಗಳು ಈ ಜಾಗದಲ್ಲಿ ಇರ್ಲಿಲ್ಲ, ಬೇರೆ ಜಾಗದಲ್ಲಿ ಇತ್ತು.
ಈ ಗಿಡ ಹಾ
ಆ ಜಾಗದಿಂದ ನಾವು ಈ ಜಾಗಕ್ಕೆ ತಂದೆವು.
ಇಲ್ಲಿಗೆ ಶಿಫ್ಟ್ ಮಾಡಿದ್ದು.
ತುಂಬಾ ರೀತಿಯ ಮೆಡಿಸಿನ್ಗಳನ್ನೆಲ್ಲ ನೋಡಿದ್ದೇವೆ.
ಹಾ,
ಎಲ್ಲದರಲ್ಲಿಯೂ ಸಹ ಹೆಚ್ಚು ಕಡಿಮೆ ಒಂದೇ ರೀತಿ ಇರ್ತದೆ, ಬೆನಿಫಿಟ್ ಹೆಚ್ಚು ಬರುವುದಿಲ್ಲ ಅದರಲ್ಲಿ.
ಅಲ್ವಾ?
ಯಾಕೆಂತ ಹೇಳಿದ್ರೆ ಈ ವೆರೈಟಿಯಲ್ಲಿ ಬರುವುದಿಲ್ಲ. ರೋಗ ಬಂತು ಅಂತೇಳಿ ಹೇಳಿ ನಾವು ರಾಸಾಯನಿಕಗಳನ್ನು ಸಿಂಪಡಣೆ ಮಾಡಿದ್ರೆ ನಮ್ಗೆ ಒಂದೆರಡು ವರ್ಷದಲ್ಲಿ ನಮ್ಗೆ ಆಮೇಲೆ ರಿಸಲ್ಟ್ ಇರುವುದಿಲ್ಲ.
ಹಾ, Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಉಡುಪಿಯ ಶಂಕರಪುರದಲ್ಲಿದ್ದೇನೆ. ಈ ಜಾಗ ತುಂಬ ಜನರಿಗೆ ಗೊತ್ತಿರ್ಬೋದು. ಇದು ರಾಮಕೃಷ್ಣ ಶರ್ಮರ ಒಂದು ಮಲ್ಲಿಗೆಯ ತೋಟ. ನಮ್ಮ ರಾಜ್ಯದ ದೊಡ್ಡ ಮಲ್ಲಿಗೆಯ ತೋಟ ಇದಿರ್ಬೋದು. ಸುಮಾರು ಸಾವಿರಕ್ಕಿಂತ ಹೆಚ್ಚು ಗಿಡಗಳನ್ನು ಇಲ್ಲಿ ಹಾಕಿದ್ದಾರೆ. ಇದಕ್ಕೆ ಸ್ಪ್ರಿಂಕ್ಲರ್ಗಳ ವ್ಯವಸ್ಥೆಗಳಾಗಿದೆ. ಅದೇ ರೀತಿಯಲ್ಲಿ ಮಳೆಗಾಲದ ಸಂದರ್ಭದಲ್ಲೂ ಕೂಡ ಮಳೆಯ ಸಮಸ್ಯೆಯಿಂದಾಗಿ ಕೊಳಿಲಿಕ್ಕೆ ಪ್ರಾರಂಭ ಆಗಬಾರ್ದು ಅಂತೇಳಿ ಮೇಲ್ಗಡೆ ಎಲ್ಲ ಸಿಸ್ಟಮೆಟಿಕ್ ಆಗಿರುವಂಥ ವ್ಯವಸ್ಥೆಯನ್ನು ಮಾಡಿರುವಂಥ ಒಂದು ತೋಟಕ್ಕೆ ನಾನು ಬಂದಿದ್ದೇನೆ. ಶರ್ಮರ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿದ್ದೇನೆ.
ನಿಮ್ಮ ಫಾರ್ಮಿಗೆ ತುಂಬ ಬಾರಿ ಬಂದಿದ್ದೇನೆ ನಾನು, ಆದರೆ ಸಂದರ್ಶನಕ್ಕೆ ಮೊದಲ ಬಾರಿ ಬರ್ತಾ ಇರುವಂಥದ್ದು. ಗ್ರೋ ಬ್ಯಾಗ್ಗಳಲ್ಲಿ ನೆಟ್ಟಿರುವಂಥ ಇದು ಎಷ್ಟು ವರ್ಷದ ಗಿಡಗಳು?
ಇದೀಗ ನಾಲ್ಕು ವರ್ಷದ ಗಿಡಗಳು. ಅದಕ್ಕೆ ನಾವು ಒಂದು ಮಣ್ಣು, ಒಂದು ಗೊಬ್ಬರ, ಒಂದು ಹೊಯ್ಗೆಯನ್ನು ಮಿಶ್ರಣ ಮಾಡಿ ಇಡ್ತೇವೆ.
ಹಾ ಹಾ
ಮತ್ತೆ ಅದನ್ನು ನಾವು ಅರ್ಧ ತುಂಬಿಸ್ತೇವೆ. ಅರ್ಧ ತುಂಬಿಸಿದ ಮೇಲೆ ಗಿಡವನ್ನು ಗಿಡವನ್ನು ಇಡ್ತೇವೆ.
ಹಾ
ಗಿಡವನ್ನು ಇಟ್ಟು ಅದಕ್ಕೆ ಒಂದು ಅರ್ಧ ಗೇಣಿನಷ್ಟು, ಒಂದು ನಾಲ್ಕು ಇಂಚಿನಷ್ಟು ಮೇಲೆ ಖಾಲಿ ಜಾಗವನ್ನು ಬಿಟ್ಟು ಉಳಿದದ್ದನ್ನೆಲ್ಲ ನಾವು ತುಂಬಿಸಿ ಅದನ್ನು ಸ್ಥಳದಲ್ಲಿ ಇಡ್ತೇವೆ.
ಹಾ ಹಾ
ಇದಕ್ಕೆ ಮುಖ್ಯವಾಗಿ ಏನು ಅಂತೇಳಿ ಹೇಳಿದ್ರೆ ಒಳ್ಳೇದಾಗುವಂತದ್ದು ಈ ಹಟ್ಟಿ ಗೊಬ್ಬರ.
ಹಾ
ಆನಂತರ ನಾವು ಈಗಾಗಲೇ ಏನಂತೇಳಿ ಹೇಳಿದ್ರೆ ಹಟ್ಟಿ ಗೊಬ್ಬರದೊಟ್ಟಿಗೆ ಕೋಳಿ ಗೊಬ್ಬರವನ್ನು ಸಹ ಉಪಯೋಗಿಸ್ತಾ ಇದ್ದೇವೆ.
ಹಾ
ಹಾಗೆ ಈ ನೆಲಕಡಲೆ ಹಿಂಡಿ, ಕೈಬೇವಿನ ಹಿಂಡಿ ಇದನ್ನೆಲ್ಲ ನಾವು ನಿಯಮಿತವಾಗಿ ಉಪಯೋಗಿಸಿದ್ರೆ ನಮ್ಗೆ ಅದರಲ್ಲಿ ಒಳ್ಳೆ ರಿಸಲ್ಟ್ ಬರ್ತದೆ.
ಹಾ ಹಾ
ಒಂದೇ ಗೊಬ್ಬರ ಒಂದೇ ರೀತಿಯ ಗೊಬ್ಬರದ ಬದಲಿಗೆ ಬೇರೆ ಬೇರೆ ರೀತಿಯ ಗೊಬ್ಬರಗಳನ್ನು ನಾವು ಮಿಕ್ಸ್ ಮಾಡುವುದರಿಂದ ನಮ್ಗೆ ಉತ್ತಮವಾದಂತ ಫಲಿತಾಂಶ ಬರ್ತದೆ ಅದರಲ್ಲಿ.
ಹಾ
ಹಾಗಾಗಿ ಕೈಬೇವಿನ ಹಿಂಡಿ, ಹರಳಿ ಹಿಂಡಿ ಇದೆಲ್ಲ ಒಳ್ಳೆ ರಿಸಲ್ಟ್ ಅನ್ನು ಕೊಡ್ತದೆ.
ಫಲಿತಾಂಶ ಬರ್ತದೆ. ಹಾ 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 ಈಗ ಈ ರೀತಿಯ ಗ್ರೋ ಬ್ಯಾಗ್ ಅಲ್ಲಿ ಹಾಕಿರೋದನ್ನೇ ನೀವು ಮಾರಾಟ ಮಾಡ್ತೀರಾ ಬೇಕಾದ್ರೆ ಯಾರಿಗಾದ್ರು?
ಹೌದೌದು, ಮಾರಾಟ ಮಾಡ್ತೇವೆ. ಆದ್ರೆ ಮಾರಾಟ ಮಾಡುವ ಉದ್ದೇಶದಿಂದ ಮಾಡಿರುವಂತದ್ದಲ್ಲ ಇದು, ನಾವು ಹೂ ಕೊಯ್ಯುವ ಉದ್ದೇಶದಿಂದ.
ಹೌದು, ಕರೆಕ್ಟ್.
ಹಾಗೆ ಯಾರಿಗಾದ್ರೂ ಅಪೇಕ್ಷಿತರಿದ್ರೆ ಅವರಿಗೆ ಕೊಡ್ತೇವೆ ನಾವು.
ಅಲ್ಲ, ಸೀಸನ್ ಅಲ್ಲಿ ಹೆಚ್ಚಂದ್ರೆ ಎಷ್ಟು ಹೂ ಸಿಕ್ಕ ಸಿಗ್ತದೆ ನಮಗೆ ಹೈಯೆಸ್ಟ್?
ಹ್ಮ್ ಹೈಯೆಸ್ಟ್ ಅಂದ್ರೆ ಈಗ ನೂರ ಇಪ್ಪತ್ತು ಚೆಂಡಾಗ್ತದೆ.
ಹಾ
ಆದ್ರೆ ಅದು ತುಂಬಾ ವೇರಿಯೇಷನ್ ಇರ್ತದೆ. ಯಾಕೆಂತ ಹೇಳಿದ್ರೆ ಅದು ಒಂದೇ ರೀತಿ ಇರುವುದಿಲ್ಲ.
ಹಾ
ಹಾಗೆ ಒಂದೊಂದು ಸಲ ನೂರ ಇಪ್ಪತ್ತಾದ್ರೆ ಮತ್ತೊಮ್ಮೆ ಅರವತ್ತು ಎಪ್ಪತ್ತಕ್ಕೆ ಬರ್ತದೆ ಬೇಸಿಗೆ ಕಾಲದಲ್ಲಿ.
ಹಾ
ಈಗ ಎಲ್ಲ ತುಂಬಾ ಕಡಿಮೆ ಆಗಿದೆ. ಎಂಟು ಚೆಂಡು, ಆರು ಚೆಂಡು, ಎರಡು ಚೆಂಡಿಗೂ ಬರ್ತದೆ.
ಅಲ್ಲ.
ಅಂದ್ರೆ ಈ ರೀತಿ ಹವಾಮಾನ ಇಷ್ಟರವರೆಗೆ ಇರಲಿಲ್ಲ.
ಹಾ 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 ಹೌದು.
ಅಷ್ಟು ಮಳೆ ಒಳ್ಳೇದಲ್ಲ ಅದಕ್ಕೆ. ಹಾಗಾಗಿ ಮಳೆಗಾಲದಲ್ಲಿ ಅದು ಬಹಳ ಸೊರಗ್ತದೆ. ಈಗ ನಮ್ಮ ಗಿಡ ಸಹ ತುಂಬಾ ಹಾಳಾಗಿದೆ. ಯಾಕೆ ಅಂತ ಹೇಳಿ ಹೇಳಿದ್ರೆ ಇದು ಇಷ್ಟರವರೆಗೆ ಇಲ್ಲದಂತ ಒಂದು ಮಳೆಗಾಲ ಇದೆ ಈ ವರ್ಷ.
ಹಾ ಹೌದು.
ಹಾಗಾಗಿ ಮಳೆಗಾಲವನ್ನು ಯಾವ ಗಿಡಗಳು ಸಹಿಸುವುದಿಲ್ಲ. ಇದಕ್ಕೆಂದ್ರೆ ಎಲ್ಲ ಗಿಡಗಳಿಗೂ ರೋಗಗಳು ಬರ್ತದೆ.
ಹಾ
ಆದ್ರೆ ನಾವು ಹತೋಟಿ ಮಾಡ್ಬೇಕಾಗಿಲ್ಲ ಯಾವಾಗ.
ಹಾ
ನಾವು ಅದು ತನ್ನಷ್ಟಕ್ಕೆ ಹತೋಟಿ ಆದ್ರೆ ಮಾತ್ರ ಅದಕ್ಕೆ ಸ್ವಾಭಾವಿಕವಾಗಿ ರೆಸಿಸ್ಟೆನ್ಸ್ ಇರ್ತದೆ.
ಹಾ
ರೋಗ ಬಂತು ಅಂತೇಳಿ ಹೇಳಿ ನಾವು ರಾಸಾಯನಿಕಗಳನ್ನು ಸಿಂಪಡಣೆ ಮಾಡಿದ್ರೆ ನಮ್ಗೆ ಒಂದೆರಡು ವರ್ಷದಲ್ಲಿ ನಮ್ಗೆ ಆಮೇಲೆ ರಿಸಲ್ಟ್ ಇರುವುದಿಲ್ಲ.
ಹಾ ಹಾ
ಆಮೇಲೆ ರಾಸಾಯನಿಕ ಗಿಡಗಳು, ರಾಸಾಯನಿಕ ಬಿಟ್ಟಂತ ಗಿಡಗಳು ಸಾಯ್ತದೆ.
ಹಾ
ಇವುಗಳು ಸಹಿಸಿಕೊಂಡು ಪುನಃ ಚಿಗುರಿಕೊಂಡು ಒಳ್ಳೆ ಇಳುವರಿಯನ್ನು ಬೇಸಿಗೆ ಬರುವಾಗ ಪುನಃ ಕೊಡ್ತೇವೆ.
ಹೌದು.
ದ್ರವ ರೂಪದಲ್ಲಿ ಗೊಬ್ಬರವನ್ನು ಕೊಡ್ತೇವೆ. ಈಗ ಸಗಣಿಯ ನೀರು, ಸಗಣಿ ಅಂದ್ರೆ ಸಗಣಿಯ ನೀರು, ಆಮೇಲೆ ಗೋಮೂತ್ರದ ನೀರು, ಆಮೇಲೆ ನೆಲಕಡಲೆ ಹಿಂಡಿ, ಕೈಬೇವಿನ ಹಿಂಡಿ, ಆಮೇಲೆ ಹರಳಿ ಹಿಂಡಿ ಸಿಕ್ಕಿದ್ರೆ ಹರಳಿ ಹಿಂಡಿ.
ಹಾ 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 ಹಾ
ಅಲ್ಲ, ನಾನು ಮೂರು ವರ್ಷ ಇರುವಾಗ ನನ್ಗೆ ಹೋದದ್ದು ನಮ್ಮ ತಾಯಿಯವರು ಹೇಳ್ತಾ ಇದ್ರು. ನಾವು ಅಂದ್ರೆ ನಾವು ಏನಂತ ಹೇಳಿದ್ರೆ ಆಟ ಆಡಿಕೊಂಡು ಕೃಷಿಯನ್ನು ಮಾಡಿದವರು.
ಹಾ ಹಾ
ಆನಂತರ ಸೀರಿಯಸ್ ಆಗಿ ಶಾಲೆಗೆ ಹೋಗುವಾಗ ಎಲ್ಲ ಬಹಳ ಸೀರಿಯಸ್ ಆಗಿ ಕೃಷಿಯನ್ನು ಮಾಡ್ತಾ ಇದ್ವಿ.
ಹಾ ಹಾ
ಅಂದ್ರೆ ಅದೊಂದು ಫುಲ್ ಫುಲ್ ಟೈಮ್ ಕೃಷಿ, ಪಾರ್ಟ್ ಟೈಮ್ ಸ್ಟಡಿ, ಆ ರೀತಿಯಲ್ಲಿ ಕೃಷಿಯನ್ನು ಮಾಡಿಕೊಂಡು ಮುಂದೆ ಬಂದರು.
ಹಾ ಈಗ ಒಂದು ಸಾವಿರ ಗಿಡ ಅಂತ ಹೇಳಿದ್ರಲ್ಲ, ಈ ಒಂದ್ ಒಂದು ಸಾವಿರದ ಇನ್ನೂರಕ್ಕೆ ಮುಟ್ಟಿ ಎಷ್ಟು ವರ್ಷ ಆಯ್ತು ಈಗ ನೀವು?
ಹೌದು, ಒಂದ್ ಸಾವಿರದ ಇನ್ನೂರು. ಈಗ ಒಂದು ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷದಿಂದ ಒಂದು ಸಾವಿರ ಮೇಂಟೈನ್ ಮಾಡ್ತಿದ್ರಿ.
ಹೌದು ಹೌದು
ಈಗ ಈ ರೀತಿ ಪಾಲಿ ಹೌಸ್ಗಳಿದೆಲ್ಲ, ಇದೆಲ್ಲ ಮಳೆ ಅವಾಯ್ಡ್ ಮಾಡ್ಲಿಕ್ಕೋಸ್ಕರನ?
ಹೌದು. ಅಲ್ಲ, ಇದು ಏನು ಅಂತ ಹೇಳಿದ್ರೆ ಪಾಲಿ ಹೌಸಿನಲ್ಲಿ ನಮ್ಗೆ ಹೂವು ಆಗುದಿಲ್ಲ.
ಹಾ
ಆದ್ರೆ ಗಿಡಗಳಲ್ಲಿ ಎಲೆಗಳು ಇರಬೇಕು, ಗಿಡಗಳು ಹಸಿರಾಗಿರ್ಬೇಕು. ಅಂದ್ರೆ ಗಿಡವನ್ನು ನಾವು ಮಾರಾಟ ಮಾಡ್ಬೇಕು ಅಂತ ಹೇಳಿ ಆದ್ರೆ ನಾವು ಪಾಲಿ ಹೌಸಿನಲ್ಲಿ ಇಟ್ಟರೆ ಮಾತ್ರ ನಮ್ಗೆ ಮಾರಾಟ ಮಾಡ್ಲಿಕ್ಕೆ ಆಗ್ತದೆ.
ಹಾ ಮಲ್ಲಿಗೆ ಕೃಷಿ ಮಹಿಳೆಯರೆಲ್ಲ ಮಾಡ್ತಾರೆ, ಇಪ್ಪತ್ತೈದು ಮೂವತ್ತು ನಲ್ವತ್ತೆಲ್ಲ. ಇಷ್ಟು ನೀವು ಮಲ್ಲಿಗೆಯನ್ನು ಮೇಂಟೈನ್ ಮಾಡುವಾಗ ನಿಮ್ಗೆ ಲೇಬರ್ ಎಲ್ಲ ಹೇಗೆ ಆಗ್ತದೆ ಇದಕ್ಕೆ?
ಅಂದ್ರೆ ಲೇಬರ್ ಮತ್ತೆ ನಾವು ಒಟ್ಟಿಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡಿದ್ದೇವೆ.
ಹಾ
ಏನು ಅಂತ ಹೇಳಿದ್ರೆ ಪ್ರಾಫಿಟ್ ಶೇರಿಂಗ್ ಅಂಡರ್ಸ್ಟ್ಯಾಂಡಿಂಗ್.
ಹಾ ಹೇಗೆ ಅದು?
ಅದು ಅಘೋಷಿತ, ಘೋಷಿತ ಅಲ್ಲ, ಅದಕ್ಕೇನು ಇಷ್ಟೇ ಹಾಗೆ ಹೀಗೆ ಅಂತ ಏನಿಲ್ಲ ಅಂತ ನಾವು ಅವರನ್ನು ಬಿಡುವುದಿಲ್ಲ, ಅವರು ನಮ್ಮನ್ನು ಬಿಡುವುದಿಲ್ಲ.
ಹಾ. ಹಾ
ಈ ಅಂಡರ್ಸ್ಟ್ಯಾಂಡಿಂಗ್ ನಲ್ಲಿ ನಮ್ಮ ಮಲ್ಲಿಗೆ ವ್ಯವಹಾರ ನಡೀತಾ ಇದೆ.
ಅಲ್ಲ, ಎಷ್ಟು ಜನ ಮಹಿಳೆಯರು ಬರ್ತಾರೆ ಇದನ್ನು ಕೊಯ್ಲಿಕ್ಕೆ?
ಹೌದು. ಹೂವು ಆದ್ರೆ ಅವರೊಂದು ಇಪ್ಪತ್ತು ಜನ ಬರ್ತಾರೆ. ಮತ್ತೆ ಹೂವು ಜಾಸ್ತಿ ಆದ್ರೆ ಹೇಳ್ತಾರೆ ಅವರು, ನಾವು ಇನ್ನೂ ಒಂದು ಎಷ್ಟು ಜನ ಬೇಕೋ ಅಷ್ಟು ಜನವನ್ನು ಕರ್ಕೊಂಡು ಬರ್ತೇವೆ ನಾವು, ನೀವು ಎಷ್ಟು ಸಾಧ್ಯ ಉಂಟು ಅಷ್ಟು ಮಲ್ಲಿಗೆ ಕೃಷಿ ಮಾಡಿ ಅಂತೇಳಿ ಅವರು ಉತ್ಸಾಹ ಕೊಡ್ತಾ ಇರ್ತಾರೆ ನಮ್ಗೆ.
ಹಾ ಹೌದಾ, ಇಲ್ಲಿ ಲೋಕಲ್ಸಾ?
ಎಲ್ಲ ಲೋಕಲ್ಸ್, ನೆರೆ ಮನೆಯವರೇ ಎಲ್ಲ.
ಹಾ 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 ಬೆಳಿಗ್ಗೆ ಕೊಯ್ತಾರಲ್ಲ ಬೇಗ ಬಂದು?
ಹೌದು. ಬೆಳಿಗ್ಗೆ ಅದು ಬೆಳಗಾಗುವಾಗ ಬರ್ತಾರೆ ಅವರು. ಅಂದ್ರೆ ಕಾಣ್ಲಿಕ್ಕೆ ಶುರುವಾಗುವಾಗ ಮುಗ್ಗು ಕಾಣ್ತದೆ ಅಂತೇಳಿ ಆದ್ರೆ ಆ ಹೊತ್ತಿಗೆ ಬರ್ತಾರೆ.
ಹಾ ಹಾ ಹಾ
ಮೊದಲು ಹೂ ಕೊಯ್ತಾರೆ, ಆಮೇಲೆ ಅವರು ಕಟ್ತಾರೆ, ಆಮೇಲೆ ಅವರೇ ಅದನ್ನು ಮಾರ್ಕೆಟಿಗೆ ಕೊಡ್ತಾರೆ.
ಹಾ ಹಾ ಹಾ
ಮಾರ್ಕೆಟ್ ಅಂದ್ರೆ ಇಲ್ಲಿ ಕಟ್ಟೆ ಸಿಸ್ಟಮ್ ಉಂಟು, ಮನೆಗೆ ಬಂದು ಕಲೆಕ್ಟ್ ಮಾಡುವವರಿದ್ದಾರೆ, ಅವರಿಗೆ ಕೊಡ್ತಾರೆ ಅವರು.
ಹೌದು.
ಹ್ಮ್
ಅಲ್ಲಿ ಹೆಚ್ಚು ಆ ರೀತಿ ಎಲೆಗಳಿಗೆ ಸಮಸ್ಯೆ ಅಂತ ಹೇಳಿದ್ರಿ.
ಹ್ಮ್
ಇಲ್ಲಿ ಈಗ ಚೆನ್ನಾಗಿ ಹಸಿರು ಬಂದಿದೆ ಎಲೆ.
ಹೌದು
ಇಲ್ಲಿ ನೀವು ಗಿಡಗಳಿಗೆ ಇದು ಹಾಕಿದಿರಿ, ಯಾವುದು ನಮ್ಮ ಪಾಲಿಥಿನ್ ಶೀಟ್.
ಹೌದು ಹೌದು.
ಇದು ಯಾವ ಕಾರಣಕ್ಕೋಸ್ಕರ ಈ ರೀತಿ ಗಿಡಗಳಿಗೆ ನೀವು ಕವರ್ ಮಾಡಿರುವಂತ?
ನಮ್ಗೆ ಅಂದ್ರೆ ನರ್ಸರಿಗೆ ಗೆಲ್ಲು ಬೇಕಾ, ಗೆಲ್ಲು ನಮ್ಗೆ ಬೇಕಾದ್ರೆ ಒಂದು ಮಳೆಗಾಲದಲ್ಲಿ ನಮ್ಮ ಮಲ್ಲಿಗೆ ಗಿಡಗಳಲ್ಲಿ ಒಳ್ಳೆ ರೀತಿಯಲ್ಲಿ ಬೇರುಗಳು ಬರ್ತದೆ.
ಹಾ
ಆದ್ರೆ ನಾವು ಸೂರ್ಯ ಇದರಲ್ಲಿ ಮಳೆಗೆ ಇದರಲ್ಲಿ ಇಟ್ಟರೆ ಅಲ್ಲಿ ಏನಾಗ್ತದೆ, ಎಲೆಗಳು ಇರುವುದಿಲ್ಲ ಅದರಲ್ಲಿ.
ಹೌದು,
ಎಲೆಗಳಿಲ್ಲದಿದ್ರೆ ನಮ್ಗೆ ಗಿಡ ಮಾಡ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಗಿಡ ಮಾಡುವ ಉದ್ದೇಶದಿಂದ ನಾವು ಇದನ್ನು ಟರ್ಪಾಲನ್ನು ಹಾಕಿದ್ದೇವೆ. ಆದ್ರೆ ಇದರಲ್ಲಿ ಹೂವು ಆಗುದಿಲ್ಲ. ಹೂವಿನ ಉದ್ದೇಶ ಇದ್ರೆ ನಮ್ಗೇನು ಉಪಯೋಗ ಆಗುದಿಲ್ಲ.
ಅಂದ್ರೆ ನಿಮಗೆ ಕಸಿ ಮಾಡ್ಲಿಕ್ಕೆ ಮಾತ್ರ.
ಹೌದೌದು, ಗೆಲ್ಲುಗಳು ತುಂಬಾ ಬೇಕಾಗ್ತದೆ. ಒಂದು ಗಿಡ ಮಾಡ್ಬೇಕಾದ್ರೆ ಸಾಧಾರಣ ಒಂದು ಇಪ್ಪತ್ತು ಗೆಲ್ಲುಗಳು ಬೇಕಾಗ್ತದೆ ಸರಾಸರಿ.
ಅದ್ಯಾಕೆ ಇಪ್ಪತ್ತು ಗೆಲ್ಲುಗಳು ಅಲ್ಲ?
ಅದು ಬೇರು ಬರುವುದಿಲ್ಲ ಅದಕ್ಕೆ, ಅದು ಒಣಗ್ತಾ ಹೋಗ್ತದೆ. ಅದು ಮೂರು ತಿಂಗಳವರೆಗೆ ಎಲ್ಲ ಸತ್ ಸಾಯ್ತಾ ಹೋಗ್ತದೆ, ಕಡೆಗೆ ಉಳಿಯುವುದಷ್ಟೇ.
ಹಾ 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 ಹಾ
ಹತ್ತು ಇಪ್ಪತ್ತಕ್ಕೆ ಒಂದು ಉಳಿತದೆ.
ಅಲ್ವಾ?
ಹೌದು ಹೌದು ಹೌದು.
ಅದಕ್ಕೆ ಏನೇನೋ ಟೆಕ್ನಾಲಜಿಗಳೆಲ್ಲ ಬಂದಿದೆಲ್ಲ, ಅದೆಲ್ಲ ಉಪಯೋಗಿಸಿಲ್ವ ನೀವು?
ಅಲ್ಲ, ತುಂಬಾ ಟೆಕ್ನಾಲಜಿಗಳನ್ನೆಲ್ಲ ನೋಡಿದ್ದೇನೆ ನಾನು, ಎಲ್ಲ ಬೇರೆ ಬೇರೆ ಒಂದು ಹತ್ತು ಐವತ್ತು ವಿಧಾನಗಳಲ್ಲಿ ನೋಡಿದ್ದೇನೆ.
ಹಾ ಹಾ
ಅದು ಏನು ಮಾಡಿದ್ರು ಅದು ಆಗುದಿಲ್ಲ, ಅಂದ್ರೆ ಅದು ಸಾಯ್ತದೆ.
ಸರ್, ಅಂದ್ರೆ ಅಲ್ಲಿ ಅಷ್ಟು ನೀವು ಗಿಡಗಳನ್ನು ತೋರಿಸಿರುವಂತದಕ್ಕೆ ಮದರ್ ಪ್ಲಾಂಟ್ ಇದು, ಅಂದ್ರೆ ತಾಯಿ ಗಿಡ ಇದು, ಇದರಿಂದ ನೀವು ತಯಾರು ಮಾಡುವಂತದ್ದು.
ಹೌದು ಹೌದು.
ಸಹಜವಾಗಿ ನಿಮ್ಗೆ ಗೊತ್ತಿದ್ದಾಗ, ಯಾಕಂದ್ರೆ ನಮ್ಗೆಲ್ಲ ಮಲ್ಲಿಗೆ ಹೊಸ್ತು, ನಮ್ಮೂರ್ ಕಡೆ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಬಂದಿದ್ದು, ನಿಮ್ಮಲ್ಲಿ ತುಂಬಾ ವರ್ಷದಿಂದ ಬಂದಿದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಎಷ್ಟು ವರ್ಷ ಒಂದು ಮಲ್ಲಿಗೆ ಗಿಡದ ಆಯುಷ?
ಮಲ್ಲಿಗೆ ಗಿಡಕ್ಕೆ ಅದು ನಿರಂತರ ಆಯುಷ್ಯ ಅದಕ್ಕೆ.
ಹಾ
ಯಾಕೆಂತೇಳಿ ಹೇಳಿದ್ರೆ ಅದರಲ್ಲಿ ಹೊಸ ಗೆಲ್ಲುಗಳು ಬರ್ತದೆ, ಹಳೆ ಗೆಲ್ಲುಗಳು ಒಣಗ್ತದೆ.
ಹಾ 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 ಹಾ
ಆದ್ರೆ ಹಳೆ ಗೆಲ್ಲು ಇರುವುದಿಲ್ಲ, ಹೊಸ ಗೆಲ್ಲು ಇರ್ತದೆ.
ಹಾ
ಪ್ರಾಯ ಹಾಗೆ ಕಂಟಿನ್ಯೂ ಆಗ್ತದೆ ನೋಡಿ, ಇದೇ ರೀತಿ.
ಹಾ
ಇದು ಮಳೆಗಾಲ ಮತ್ತೆ ಚಳಿಗಾಲದಲ್ಲಿ ಈ ರೀತಿ ಗೆಲ್ಲುಗಳು ಒಣಗ್ತದೆ.
ಹಾ
ಈಗ ಗಿಡ ಸಣ್ಣದಾಯ್ತಲ್ಲ, ಬೇಸಿಗೆ ಬರುವಾಗ ಮತ್ತೆ ದೊಡ್ಡದಾಗ್ತದೆ.
ಹೌದು, ಮತ್ತೆ ಸಿಗಿರ್ತದೆ
ಹೌದೌದು, ಹಾಗಾಗಿ ಅದು ನಿರಂತರ. ಇದೀಗ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ನೆಟ್ಟಂತ ಗಿಡಗಳು ಈ ಜಾಗದಲ್ಲಿ ಇರ್ಲಿಲ್ಲ, ಬೇರೆ ಜಾಗದಲ್ಲಿ ಇತ್ತು.
ಈ ಗಿಡ. ಹಾ
ಆ ಜಾಗದಿಂದ ನಾವು ಈ ಜಾಗಕ್ಕೆ ತಂದೆವು, ಇಲ್ಲಿಗೆ ಶಿಫ್ಟ್ ಮಾಡಿದ್ದೇವೆ.
ಇಲ್ಲಿಗೆ ಶಿಫ್ಟ್ ಮಾಡಿದ್ದು.
ಆದ್ರೆ ಗಿಡ ಅದೇ,
ಆದ್ರೆ ಸುಮಾರು ಎಪ್ಪತ್ತೈದು ವರ್ಷ ಆಯ್ತು ಇದಕ್ಕೆ ಅಲ್ವಾ?
ಅಂದ್ರೆ ಈ ಜಾಗದಲ್ಲಿ ಆಗ್ಲಿಲ್ಲ. ಹೌದು ಹೌದು ಹೌದು, ಗಿಡ.
ಗೊತ್ತಾಯ್ತು ಗೊತ್ತಾಯ್ತು. ಒಟ್ಟಾರೆ ಇದೇ ಗಿಡ ಆದ್ರೆ
ಆದ್ರೆ ಅದರಲ್ಲಿ ಎಪ್ಪತ್ತೈದು ವರ್ಷದ ಹಿಂದಿನ ಗೆಲ್ಲಿಲ್ಲ.
ಹೌದು, ಗೊತ್ತಾಯ್ತು.
ಹೌದು
ಹೌದು ನೋಡಿ, ಅಲ್ಲಿ ನೀವು ಆಧುನಿಕವಾಗಿ ಒಂದು ಪಾಲಿ ಹೌಸ್ ಮಾಡಿದಿರಿ, ಇಲ್ಲೊಂದು ನ್ಯಾಚುರಲ್ ಆಗಿ ಮಾಡಿದಿರಿ.
ಹೌದು ಹೌದು.
ಇದ್ರ ಬಗ್ಗೆ ಸ್ವಲ್ಪ ವಿವರಿಸಿ ಸರ್, ಯಾಕಂದ್ರೆ ರೈತರಿಗೆ ಒಂದು ಉಪಯೋಗ ಆಗಲಿ ಅಂತ ಹೇಳಿ.
ಇದು ಬಹಳ ಸ ಕಡಿಮೆ ಖರ್ಚಿನಲ್ಲಿ ಮಾಡುವಂತಹದ್ದು ನಮ್ದು ಚಪ್ಪರ.
ಹಾ
ಈ ಚಪ್ಪರ ಯಾಕೆ ಅಂತ ಹೇಳಿದ್ರೆ ವೆಜಿಟೇಟಿವ್ ಗ್ರೋತ್ಗೆ ಅವಶ್ಯಕತೆ ಇದೆ. ನೀವು ಸೊಪ್ಪು ತರಕಾರಿಗಳು ಬಹಳ ಚೆನ್ನಾಗಿ ಬರ್ತದೆ, ಮಲ್ಲಿಗೆ ಗಿಡದಲ್ಲಿ ಗೆಲ್ಲುಗಳು ಬಹಳ ಚೆನ್ನಾಗಿ ಬರ್ತದೆ, ಹೂ ಬರುವುದಿಲ್ಲ.
ಹಾ ಹಾ ಹೌದು.
ಅದು ಬಹಳ ಸುಲಭದಲ್ಲಿ ಮಾಡ್ಬೋದು. ನಿಮ್ಗೆ ನೋಡಿ ಈ ರೀತಿಯದ್ದು ಎರಡು ಸಲಾಕೆಗಳು, ಈಗ ಅಡಿಕೆಯದ್ದು ಆಗ್ಬೋದು, ಮರದ್ದು ಆಗ್ಬೋದು, ಸಿಮೆಕೋಲು ಆಗ್ಬೋದು, ನಿಮ್ಮ ಹತ್ರ ಯಾವ್ದು ಲಭ್ಯ ಇದೆ ಅದರದ್ದು ತೆಗೆದುಕೊಳ್ಳಿ.
ಹಾ
ಮಧ್ಯದಲ್ಲಿ ಒಂದು ಎರಡು ಕಡೆಯೂ ಒಂದು ಡ್ರಿಲ್ ಮಾಡಿ ತೂತು ಮಾಡಿ ಒಂದು ಬೋಲ್ಟ್ ನಟ್ ಹಾಕಿ, ಆಮೇಲೆ ಈ ರೀತಿ ಹಗ್ಗದಲ್ಲಿ ಕಟ್ಟಿ ಅದನ್ನು ಅದರ ಮೇಲೆ ಟರ್ಪಾಲನ್ನು ಬಿಡಿಸಿ.
ಹಾ ಹಾ ಅಲ್ವಾ?
ಇದರಲ್ಲಿ ಮೇನ್ ಏನು ನೀವು ಗಮನಿಸಬೇಕಾದದ್ದು ಅಂತ ಹೇಳಿದ್ರೆ, ಎಂಡು ಪೈಪಿಗೆ ತಾಗಬಾರದು.
ಹಾ
ಈ ಟರ್ಪಾಲಿನ ಕೊನೆ ಇದೆ ನೋಡಿ, ಅದು ಪೈಪಿಗೆ ಪೈಪನ್ನು ಕ್ರಾಸ್ ಆದ್ರೆ ನಿಮ್ದು ಚಪ್ಪರ ನೀರ್ ನಿಲ್ತದೆ.
ಗೊತ್ತಾಯ್ತು ಗೊತ್ತಾಯ್ತು. ತುತ್ತಾಗ್ತದೆ. ಹಾ ಹಾ ಹಾ
ಒಂದು ಲೋಟ ನೀರ್ ನಿಂತ್ರೆ ಒಂದು ಲೀಟರ್ ಆಗ್ತದೆ, ಒಂದು ಲೀಟರ್ ಹತ್ತು ಲೀಟರ್ ಆಗ್ತದೆ, ಹತ್ತು ಲೀಟರ್ ಆದದ್ದು ಸಾವಿರ ಲೀಟರ್ ನೀರ್ ಆಗ್ತದೆ.
ಹಾ
ಆ ಆಗ ಚಪ್ಪರ ಬಿದ್ದು ಹೋಗ್ತದೆ.
ಕರೆಕ್ಟ್. ಮೇಲ್ಗಡೆ ಹಗ್ಗ ಹಾಕಿದ್ರಲ್ಲ ಇದಕ್ಕೆ?
ಅದಕ್ಕೆ ಗಾಳಿಗೆ ಹಾರದಾಗೆ ಹಗ್ಗ ಹಾಕಿದ್ದೇವೆ.
ಹಾ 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 ಹಾ.
ಆದ್ರೆ ಈಗ ಎಲ್ಲ ಕ್ಲಿಪ್ ಸಿಸ್ಟಮ್ ಬಂದಿದೆ, ಕ್ಲಿಪ್ ಸೈಡಿಗೆ ಕ್ಲಿಪ್ ಅದು ಎಲ್ಲ ಸಿಸ್ಟಮ್ ಬಂದಿದೆ.
ಅಂದ್ರೆ ನೀವು ಹೇಳುವಂತ ತುಂಬಾ ಕಡಿಮೆ ಖರ್ಚಲ್ಲಿ ಇದನ್ನು ಮಾಡ್ಬೋದು ಅಂತ
ಹಾ, ಬಹಳ ಕಡಿಮೆ ನಿಮ್ಗೆ ಮೇನ್ ಇದರಲ್ಲಿ ಟರ್ಪಲ್ ನಂದು ಮಾತ್ರ ಖರ್ಚು ಇರುವಂತದ್ದು. ಮತ್ತೆ ಉಳಿದ ವಸ್ತುಗಳೆಲ್ಲ ನಿಮ್ಮಲ್ಲಿದ್ರೆ ಸ್ವಲ್ಪ ಹಗ್ಗಗಳು ಬೇಕಾಗ್ತದೆ.
ಅಲ್ಲ?
ಆ ಹಗ್ಗಗಳು ಕೆಲವು ವರ್ಷ ಬರುವಂತ ಹಗ್ಗಗಳು.
ಅಲ್ವಾ? Correct correct. ಎಷ್ಟು ಸ್ಕ್ವೇರ್ ಫೀಟ್ ಇರ್ಬೋದು ಅಂದಾಜು ನಿಮ್ದು ಇದು?
ಇದು ಮೂವತ್ತು ಅರವತ್ತು.
ಮೂವತ್ತು ಅರವತ್ತು ಸ್ಕ್ವೇರ್ ಫೀಟ್ ಅಲ್ವಾ?
ಹೌದು, ಮೂವತ್ತು ಫೀಟ್ ಅಗಲ, ಅರವತ್ತು ಫೀಟ್ ಉದ್ದ.
ಹಾ, ಮೇಲ್ಗಡೆಯಿಂದನೂ ಇದಕ್ಕೆ ಹಗ್ಗ ಕಟ್ಟಿ ಟೈಟ್ ಮಾಡಿದ್ದಾರೆ.
ಅದೊಂದು ಎಜ್ಜು ಒಂದು ತೋರಿಸಿ, ಎಜ್ಜು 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 ಪೈಪಿಗೆ ಟಚ್ ಆಗಬಾರ್ದು, ಪ್ಲಾಸ್ಟಿಕ್ಕಿನ ಎಜ್ಜು ಉಂಟಲ್ಲ, ಆ ಆ ಗ್ಯಾಪ್ ಇದ್ರೆ ನೀವು ಸೋತ್ ಸೋಲ್ತೀರಿ.
ಹಾ ಹಾ ಇದಾ? ಹೌದೌದು, ಕರೆಕ್ಟ್ ಕರೆಕ್ಟ್. ಎಲ್ಲಿಯೂ ಟಚ್ ಆಗಿಲ್ಲ.
ಅಲ್ಲಿ ಗ್ಯಾಪ್ ಇಲ್ಲದಿದ್ರೆ ಅದು ಓವರ್ಲ್ಯಾಪ್ ಆಗಬಾರ್ದು, ಮತ್ತೆ ಮಧ್ಯದಲ್ಲಿ ಎಲ್ಲಿಯೂ ಅಡ್ಡ ಕೊಡಬಾರ್ದು.
ಹೌದು, ಕರೆಕ್ಟ್. ಅಂದ್ರೆ ಯಾರಾದ್ರೂ ಮೊದಲ ಬಾರಿ ಕೃಷಿ ಮಾಡುವಂತವ್ರು ಇಂಥದ್ದು ಮಾಡಿದ್ರೆ ಒಳ್ಳೇದಲ್ಲ, ಹೆಚ್ಚು ಖರ್ಚು ಮಾಡದೆ.
ಹೌದೌದು ಹೌದು.
ಕರೆಕ್ಟ್.
ಅಲ್ಲ, ಇದು ಹೂವಿಗೆ ಆಗುದಿಲ್ಲ.
ಹಾ, ಬಸಳೆ ಇಂಥದ್ದೆಲ್ಲ ಮಾಡ್ಬೋದು.
ಅದೇ ಹಾ, ಬಸಳೆ ಎಲ್ಲ ಬಹಳ ಚೆನ್ನಾಗಿ ಬರ್ತದೆ. ಹಸಿ ಅರಿವೆ ಬಸಳೆ ಎಲ್ಲ ನಾವು ಕಮರ್ಷಿಯಲ್ ಆಗಿ ಮಾಡುವವರಿಗೆ ಇದು ವರದಾನ.
ಹರಿವೆ ಹರಿವೆ ಅಲ್ಲ ಅಲ್ಲ? ಕರೆಕ್ಟ್. ಓ, ಇದು ರೆಡಿಯಾಗಿರೋ ಗಿಡಗಳಲ್ಲ?
ಹೌದು, ರೆಡಿ ಆಗ್ತಾ ಇರುವ ಗಿಡಗಳು.
ಹಾ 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 ಹಾ. ಸ್ನೇಹಿತರೆ, ನೀವು ನಾನು ಮೊದಲು ಹೋಗಿರುವ ಜಾಗ ನೋಡಿ, ಅದು ಅಲ್ಲಿ ಕಾಣ್ತದಲ್ಲ ಆ ಕಡೆಗೆ, ಅದು ಇದು ಇದು ಇಲ್ಲಿ ಎಲ್ಲಿ ನೋಡಿದ್ರು ಮಲ್ಲಿಗೆ ಗಿಡಗಳೇ ಕಾಣುವಂಥದ್ದು. ಎಲ್ಲ ಬೇರೆ ಬೇರೆ.
ಇಲ್ಲಿ ಬಹಳ ಚಿಕ್ಕದು
ಇದು ಪೆಪ್ಪರ್ ಗಿಡ.
ಪೆಪ್ಪರ್ ಗಿಡವೂ ಮಾಡಿದ್ದೇವೆ ಸ್ವಲ್ಪ.
ಹಾ, ಯಾವ ವೆರೈಟಿ ಇದು?
ಇದೆಲ್ಲ ಪಣಿಯೂರು ವೆರೈಟಿ, ಪಣಿಯೂರು ಒಂದು ನೋಡಿ, ಇದೀಗ ರೆಡಿ ಆಗ್ತಾ ಇರುವಂತ ಗಿಡಗಳು.
ಓ, ಪನಿಯೂರ್ ಒನ್. ಹಾ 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 ನೀವು ಇದನ್ನು ಹೇಳಿದಾಗ ಇಪ್ಪತ್ತರಲ್ಲಿ ಒಂದು ಅಂತ.
ಹಾ, ಇದರಲ್ಲಿ ಅಂದ್ರೆ ನಾವಿದು ತುಂಬಾ ಸಲ ಊರಿದ್ದೇವೆ ಇದಕ್ಕೆ.
ಹೌದಾ, ಅಲ್ಲಿ ಕಾಣ್ತದೆ, ಎಲ್ಲ ಒಣಗಿದೆ ಅಲ್ಲ ಕೆಲವು.
ಅಲ್ಲ ಅಲ್ಲ, ಇದಕ್ಕೆ ತುಂಬಾ ಸಲ ಊರಿದ್ದೇವೆ. ಅಂದ್ರೆ ಎಲ್ಲಿ ಒಣಗ್ತದೆ ಅಲ್ಲಿ ಹೊಸಗೆಲ್ಲು ಊರು ಊರ್ತಾ ಹೋಗ್ತೇವೆ ನಾವು.
ಹಾ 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 ಹಾ
ಹಾಗೆ ಒಂದು ಮೂರ್ನಾಲ್ಕು ತಿಂಗಳು ಊರ್ತಾ ಹೋಗ್ತೇವೆ.
ಹಾ. ಫೈನಲ್ ಆಗಿ ಒಂದೊಂದು ಗಿಡಗಳು ಉಳಿತದೆ ಅದ್ರಲ್ಲ.
ಹಾ, ಒಂದೊಂದು ಗಿಡಗಳು ಉಳಿದಿದೆ, ಒಂದೊಂದು ಗಿಡ ಚಿಗುರಿದೆ.
ಕರೆಕ್ಟ್ ಕರೆಕ್ಟ್. ಹೌದು, ಅದಕ್ಕೆ ಏನೋ ಒಂದು ಮೆಡಿಸಿನ್ ಹಾಕಿ ಏನೋ ಮಾಡ್ತಾರಲ್ಲ ಕೆಲವು ಯೂಟ್ಯೂಬ್ ಅಲ್ಲೆಲ್ಲ ಬರ್ತಲ್ಲ.
ತುಂಬಾ ತುಂಬಾ ರೀತಿಯ ಮೆಡಿಸಿನ್ಗಳನ್ನೆಲ್ಲ ನೋಡಿದ್ದೇವೆ.
ಹಾ,
ಎಲ್ಲದರಲ್ಲಿಯೂ ಸಹ ಹೆಚ್ಚು ಕಡಿಮೆ ಒಂದೇ ರೀತಿ ಇರ್ತದೆ, ಬೆನಿಫಿಟ್ ಹೆಚ್ಚು ಬರುವುದಿಲ್ಲ ಅದರಲ್ಲಿ.
ಅಲ್ವಾ?
ಯಾಕೆಂತ ಹೇಳಿದ್ರೆ ಈ ವೆರೈಟಿಯಲ್ಲಿ ಬರುವುದಿಲ್ಲ.
ಹಾ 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 ಹಾ
ಈಗ ಇನ್ನೊಂದು ದಪ್ಪ ವೆರೈಟಿ ಉಂಟು, ದಪ್ಪ ಎಲೆಯದ್ದು, ಹೂವಾಗದ ಗಿಡ, ಅದರಲ್ಲಿ ಬೇಕಾದಷ್ಟು ಗೆಲ್ಲುಗಳು ಸಿಗ್ತದೆ.
ಹಾ ಹಾ
ಇದರಲ್ಲಿ ಗೆಲ್ಲುಗಳು ಸಿಗ್
ಹಾ. ಈಗ ಈ ಪಾಲಿ ಹೌಸ್ ಅಲ್ಲಿ ನೀವು ಪುನಃ ಒಂದು ಐನೂರು ಗಿಡ ಹಾಕ್ಬೇಕು ಅಂತಿದೆಯಲ್ಲ, ಅದಕ್ಕೋಸ್ಕರ ಮಾಡಿರುವಂತದ್ದಲ್ಲ?
ಹ್ಮ್ ಹೌದು ಹೌದು.
ಎಲ್ಲ ಪರ್ಮನೆಂಟ್ ಸೊಲ್ಯೂಷನ್ಸ್ಗಳು
ಇದು ಪರ್ಮನೆಂಟ್ ಅಂದ್ರೆ ನಮ್ಗೆ ಅಗಲ ಜಾಸ್ತಿ ಆಗುವಾಗ ನಮ್ಮ ಸೀಮೆಕೋಲುಗಳೆಲ್ಲ ಸಾಕಾಗುದಿಲ್ಲ.
ಸಾಕಾಗುದಿಲ್ಲಲ್ಲ.
ಅಂದ್ರೆ ನಾವು ಸಪರ ಮಾಡಿದಷ್ಟು ನಮ್ಗೆ ಗಿಡಗಳು ಕವರ್ ಆಗುದಿಲ್ಲ ಅದ್ರಲ್ಲಿ. ಅಂದ್ರೆ ಬದಿಯಲ್ಲೆಲ್ಲ ಈ ಮಳೆ ನೀರು ಬೀಳುವುದ್ರಿಂದ ಕವರ್ ಆಗುದಿಲ್ಲ.
ಹಾ ಹಾ
ಅದಕ್ಕೆ ನಾವು ಅಗಲ ಜಾಸ್ತಿ ಹೋಗುವಾಗ ನಮ್ದು ಸೀಮೆಕೋಲುಗಳೆಲ್ಲ ಸಾಕಾಗುದಿಲ್ಲ. ಅದಕ್ಕೆ ಮತ್ತೆ ಕೆಲಸಗಾರರನ್ನು ಪ್ರತಿ ವರ್ಷವೂ ಡಿಪೆಂಡ್ ಆಗುವುದು ಬಹಳ ಕಷ್ಟ ಆಗ್ತದೆ.
ಹಾ
ಹಾಗಾಗಿ ಇದು ಬಹಳ ಸುಲಭದಲ್ಲಿ ಆಗ್ತದೆ, ಅದಕ್ಕಾಗಿ ಮಾಡಿದ್ದೇವೆ ನಾವು.
ಹೌದು. ಹಾ, ಇದೀಗ ಅಲಸಂಡೆ ಎಲ್ಲ ಹಾಕಿದ್ರಲ್ಲ, ಆಗ್ತದೆ ಇದರಲ್ಲಿ?
ಅದೇ ನೀವು ಕೊಟ್ಟ ತರಕಾರಿ ಬೀಜದಿಂದ ಬಂದಂತ ಗಿಡಗಳು ಎಲ್ಲವೂ ಈಗ ಚಿಕ್ಕ ಗಿಡಗಳಿದೆ ಅಲ್ಲ, ಅದೆಲ್ಲ ನೋಡಿ ಅಲ್ಲಿ ಕುಂಬಳ ಬಂದಿದೆ, ಸೋರೆಕಾಯಿ ಬಂದಿದೆ, ಹೀರೆಕಾಯಿ ಬಂದಿದೆ,
ಯಾವ್ದು ಇದಾ? ಹಾ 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 ಹಾ. ಹೌದು, ಹೀರೆ. ಕರೆಕ್ಟ್ ಕರೆಕ್ಟ್. ಎಲ್ಲ ಚೆನ್ನಾಗಿ ಬಂದಿದೆ
ಎಲ್ಲ ಒಳ್ಳೆ ರಿಸಲ್ಟ್ ಉಂಟು ನಿಮ್ಮ ಇದರಲ್ಲಿ.
ಅಲ್ಲ?
ಯಾಕೆಂತ ಹೇಳಿದ್ರೆ ಸಾವಯವದಲ್ಲಿ ಮಾತ್ರ ರಿಸಲ್ಟ್ ಇರುವಂತದ್ದು.
ಹೌದು. ಇಲ್ಲಿ ಹಾಗಲಕಾಯಿ, ಕುಂಬಳಕಾಯಿ ಎಲ್ಲ ಮಾಡಿದಿರಿ ಇದರಲ್ಲಿ ಅಲ್ಲ?
ಹಾ, ಹಾಗಲಕಾಯಿ ಎಲ್ಲ ಆಗಿದೆ. ಇದು ಖಾಲಿ ಮನೆ ಖರ್ಚಿಗೆ ಮಾತ್ರ, ಹಾಗಾಗಿ ದೊಡ್ಡ ಪ್ರಮಾಣದಲ್ಲಿ ಏನು ಮಾಡುದಿಲ್ಲ.
ಕರೆಕ್ಟ್ ಕರೆಕ್ಟ್.
ಹಾ, ಇಲ್ಲಿ ಈಗ ನೀವು ಹೇಳಿದ್ರೆ ಮಳೆ.
ಹಾ, ಮಳೆಯಲ್ಲಿ ತೊಂದರೆ ಆಗಿದೆ. ಇಷ್ಟು ವರ್ಷ ಬಾರದ ರೀತಿಯಲ್ಲಿ ಮಳೆ ಬರುವಾಗ ಯಾವ ಗಿಡಗಳು ತಡೆದು.
ನೋಡಿ ಸ್ನೇಹಿತರೆ, ಅಲ್ಲಿ ನಿಮ್ಗೆ ಕಾಣ್ತಾ ಇರುವಂತದ್ದು ಇವ್ರ ತೋಟ. ನೋಡಿ, ನಿಮ್ಗೆ ಸ್ವಲ್ಪ ಝೂಮ್ ಮಾಡ್ತೇನೆ ನೋಡಿ, ಎಲ್ಲ ಮರಗಳಲ್ಲೂ ಪೆಪ್ಪರ್. ನಿಮ್ಗೆಲ್ರಿಗೂ ಕೂಡ ಸಾವಯವ ರೀತಿಯಲ್ಲಿ ಹೇಗೆ ಪೆಪ್ಪರ್ ಬೆಳೆಯುವುದು ಅನ್ನುವಂಥ ಪ್ರಶ್ನೆ ಇರ್ತದೆ. ಅದರ ಬಗ್ಗೆ ಒಂದು ನಮ್ಮ ಚಾನಲ್ ಅಲ್ಲಿ ಒಂದು ವಿಡಿಯೋ ಬಂದಿದೆ ಹಿಂದೆ, ಒಂದು ನಾಲ್ಕು ದಿನದ ಹಿಂದೆ. ನೀವು ಅದನ್ನು ಹೋಗಿ ನೋಡ್ಬೋದು. ಇವರು ಪೂರ್ತಿ ಸಾವಯವವಾಗಿರುವಂಥ ಫಾರಂ ಹೌಸು, ಬಗೆ ಬಗೆಯ ಮರಗಳು, ಹಣ್ಣುಗಳು, ತರಕಾರಿಗಳು ಎಲ್ಲ ಒಂದು ರೀತಿಯಲ್ಲಿ ಆಧುನಿಕತೆಗೆ ಒಟ್ಟಿಗೆ ಮತ್ತು ಸೈನ್ಸ್ನೊಟ್ಟಿಗೆ ಇವರು ಸಾವಯವವನ್ನು ಹೇಗೆ ತಗೊಂಡು ಹೋಗುದು ಅನ್ನೋದ್ರ ಬಗ್ಗೆ ವಿಶೇಷವಾಗಿರುವಂತಹ ಪರಿಣತಿ ಪಡೆದಿರುವಂಥವ್ರು. ನೋಡಿ ಸ್ನೇಹಿತರೆ, ಎಲ್ಲವೂ ಕೂಡ ಯೂಟ್ಯೂಬಿಂದ ಆಗುದಿಲ್ಲ, ಆದರೆ ಯೂಟ್ಯೂಬ್ ಒಂದು ಕನೆಕ್ಟ್ ಕೊಡ್ತದೆ. ನೀವು ಇವರ ಫಾರ್ಮ್ಗೊಂದ್ಸಲ ಸಂಪರ್ಕ ಮಾಡಿದಾಗ ಮುಖತಃ ಸರ್ ಜೊತೆ ಮಾತುಕತೆ ಮಾಡ್ಬೋದು. ಸರ್, ಒಂದು ಈ ಮಳೆ ನಮ್ಗೆ ಆಗಾಗ ಟಾರ್ಚರ್ ಕೊಡ್ತಿದೆ, ಅದರ ಮಧ್ಯದಲ್ಲೂ ಒಂದು ಫ್ರೀಯಾಗಿ ನಮಗೆ ಸೂಪರ್ ಆಗಿರುವಂಥದ್ದು ಮಾಹಿತಿಯನ್ನು ಕೊಟ್ಟು ನಿಮ್ಗೆ ಧನ್ಯವಾದಗಳು.
ನಿಮ್ಮ ಚಾನಲ್ ಸಹ ಬಹಳ ಚೆನ್ನಾಗಿ ಬರ್ತಾ ಇದೆ. ದಿನಕ್ಕೊಂದು ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ನಿಮ್ಗೆ ಕೃಷಿಯಲ್ಲಿ ತುಂಬಾ ನಾಲೆಜ್ ಇದೆ. ನಿಮ್ಮ ಚಾನೆಲ್ ಅನ್ನು ನಾವು ಸಬ್ಸ್ಕ್ರೈಬ್ ಮಾಡುವಾಗ ನಮ್ಗೆ ಇನ್ನೂ ಬಹಳ ಹೆಚ್ಚಿನ ಮಾಹಿತಿಗಳು ಸಿಗ್ತಾ ಇದೆ. ಹಾಗಾಗಿ ನಿಮ್ಗೆ ನಾನು ವಿಶೇಷವಾದಂತಹ ಅಭಿನಂದನೆಯನ್ನು ಹಾಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ವಂದನೆಗಳು.
Thank you sir.